ಹೊಸ ವರ್ಷವನ್ನ ಗ್ರ್ಯಾಂಡ್ ಆಗಿ welcome ಮಾಡೋಕೆ ಸಿಟಿ ಮಂದಿ ಕಾತರರಾಗಿ ಕಾಯ್ತಿದ್ದಾರೆ. ಇದೇ ಹೊತ್ತಲ್ಲೇ BBMP ಹಾಗೂ ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. New Year ಖುಷಿಯಲ್ಲಿ ನಲಿದಾಡೋಕು ಷರತ್ತುಗಳನ್ನು ಹಾಕಿದೆ.
ದಿನಗಳು ಉರುಳುತ್ತಿವೆ, ಹೊಸ ವರ್ಷ ಹತ್ತಿರ ಬರ್ತಿದೆ. New Year ಸ್ವಾಗತಕ್ಕೆ ಸಿಲಿಕಾನ್ ಸಿಟಿ ಸಜ್ಜಾಗ್ತಿದೆ. ಬಣ್ಣದ ಬೆಳಕಲ್ಲಿ ಜನ ಮಿಂದೇಳೋಕೆ ಪ್ಲಾನ್ ಮಾಡ್ತಿದ್ರೆ ಅತ್ತ BBMP ಪೊಲೀಸ್ ಇಲಾಖೆ ರೂಲ್ಸ್ ರೂಲ್ಸ್ ಅಂತಿದೆ. ಪಟಾಕಿ ಇಲ್ಲ, ಲೌಡ್ ಸ್ಪೀಕರ್ ಹಾಕಂಗಿಲ್ಲ. ಮಧ್ಯರಾತ್ರಿ 1 ಗಂಟೆ ತನಕ ಮಾತ್ರ Celebration. ಹೊಸ ವರ್ಷಾಚರಣೆಗೆ 108 ರೂಲ್ಸ್. ಹೊಸ ವರ್ಷ ಹತ್ತಿರ ಬರ್ತಿದ್ದಂತೆ Celebration ಗೆ ತಯಾರಿಯು ಸದ್ದಿಲ್ಲದೆ ನಡೆಯುತ್ತಿದೆ. ಹೊಸ ವರ್ಷಾಚರಣೆಗೆ 15 ದಿನ ಬಾಕಿ ಇರುವಾಗಲೇ ಪೊಲೀಸರು ಹಾಗೂ ಪಾಲಿಕೆ ಅಲರ್ಟ್ ಆಗಿದೆ. ಭದ್ರತೆ, ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಹೊಸ Guidelines ಗೆ ಮುಂದಾಗಿದೆ. New Year ಹಿಂದಿನ ದಿನವೇ ರಾಜಧಾನಿ ಬೆಂಗಳೂರಿನ ಗಲ್ಲಿ ಗಲ್ಲಿಗಳು ಲಕಲಕ ಅಂತಿರುತ್ತವೆ. Bar, pub, club, restaurant, hotel, shopping ಕಾಂಪ್ಲೆಕ್ಸ್ಗಳು ಮಿರಮಿರ ಅಂತಿರುತ್ತವೆ. ಎಂಜಿ ರಸ್ತೆ, ಬ್ರಿಗೇಡ್ ರೋಡ್ನಲ್ಲಿ ಜನಸಾಗರವೇ ಸೇರುತ್ತೆ. ಹೀಗಾಗಿ ಪೊಲೀಸರು BBMP ಜೊತೆ ಚರ್ಚಿಸಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುತ್ತಿದ್ದಾರೆ. ಹಾಗಾದ್ರೆ ವರ್ಷಾಚರಣೆಗೆ ಏನೆಲ್ಲ ರೂಲ್ಸ್ ಅನ್ನೋದನ್ನ ನೋಡೋದಾದ್ರೆ, ಮಧ್ಯರಾತ್ರಿ 1 ಗಂಟೆಯೊಳಗೆ ಹೊಸ ವರ್ಷಾಚರಣೆ ಮುಗಿಬೇಕು. ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಇಂದಿರಾನಗರದಲ್ಲಿ ಆಚರಣೆಗೆ ಅನುಮತಿ ಇರುತ್ತೆ. ಪೊಲೀಸ್ ಭದ್ರತೆ ಜೊತೆಗೆ 800ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾ ಅಳವಡಿಕೆಗೆ ಸೂಚಿಸಲಾಗಿದೆ. ರಾತ್ರಿ 8 ಗಂಟೆ ಬಳಿಕ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆಯಲ್ಲಿ ವಾಹನ ಸಂಚಾರ ಬಂದ್ ಆಗಲಿದೆ. ರಾತ್ರಿ 10 ಗಂಟೆ ಬಳಿಕ ಪ್ರಮುಖ ಫ್ಲೈಓವರ್ಗಳು ಬಂದ್ ಮಾಡಲಾಗುತ್ತೆ. ಬಾರ್, ಪಬ್ಗಳು ರಾತ್ರಿ 1 ಗಂಟೆ ಬಳಿಕ ಕ್ಲೋಸ್ ಆಗಬೇಕು. ಸಾಮೂಹಿಕ New Year Celebration ಗೆ ಅನುಮತಿ ಪಡೆಯಬೇಕು. ಲೌಡ್ ಸ್ಪೀಕರ್ ಬಳಸುವಂತಿಲ್ಲ, ಪಟಾಕಿ ಸಿಡಿಸುವಂತಿಲ್ಲ ಅಂತ ಪೊಲೀಸರು ರೂಲ್ಸ್ ಮಾಡಿದ್ದಾರೆ.
ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ NOC ಬೇಕಾಗಿರುತ್ತೆ. ಆ NOC ನೀಡುವಾಗನೇ ಪೊಲೀಸ್ ಡಿಪಾರ್ಟ್ಮೆಂಟು ಕೂಡ ನಮಗೆ ಸೂಚನೆ ನೀಡ್ತದೆ. ಯಾಕೆಂದರೆ ಟ್ರಾಫಿಕ್ ಬಹಳ ಪ್ರಮುಖ ಮತ್ತು ಸೆಕ್ಯೂರಿಟಿ ಬಹಳ ಪ್ರಮುಖ. ಯಾಕೆಂದರೆ ಸುಮಾರು ಅಲ್ಲಿ ವಿಡಿಯೋ ಕ್ಯಾಮ್ರಾ ಹಾಕಬೇಕಾಗಿರುತ್ತದೆ ಮತ್ತು ಸೆಕ್ಯೂರಿಟಿ ದೃಷ್ಟಿಗೆ ಜೊತೆಗೇ ಅಲ್ಲಿ ಕಸ ಇತ್ಯಾದಿ ಸಿಕ್ಕಾಪಟ್ಟೆ ಬೀಳೋಕ್ಕೆ ಇದು ಆಗ್ತದೆ, ಅದು ನಾವು ವ್ಯವಸ್ಥೆ ಮಾಡಬೇಕು. ಹೀಗಾಗಿ ನಾವು ಪೊಲೀಸ್ ಜೊತೆಗೆ ಸಮನ್ವಯ ಸಾಧಿಸಿ ಮಾಡ್ತೇವೆ. ಬಟ್ ಅದಕ್ಕೆ ಕಾಲ್ ತಗೊಳ್ಳುವುದು, what should be done first, it will go to the police department.
ಸದ್ಯ ಈ ಎಲ್ಲ ರೂಲ್ಸ್ ಪಾಲಿಸಲು ಪಾಲಿಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಈ ಬಾರಿ ಸಣ್ಣ ಎಡವಟ್ಟು ಆಗದಂತೆ ಹೊಸ ವರ್ಷವನ್ನ ಸಂಭ್ರಮದಿಂದ ಬರಮಾಡಿಕೊಳ್ಳಲು ಬೇಕಾದ ಎಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಜನರು ಸಹಕರಿಸಬೇಕಾಗಿದೆ. ಶಾಂತಮೂರ್ತಿ, TV9, Bengaluru.